ನಮಸ್ಕಾರ ಕರ್ನಾಟಕ, welcome back. ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡ ಏನಿದೆ, ಒಂದಷ್ಟು ಜನರ ಧ್ವನಿ ಎತ್ತದವ್ರ ಮೇಲೆ ಎಫ್ಐಆರ್ ಗಳನ್ನ ಮಾಡಿ, ಅವರನ್ನ ಬಂಧಿಸಿ, ಅವರನ್ನ ಜೈಲಿಗೆ ಕಳಿಸಿ, ಮಾಧ್ಯಮಗಳನ್ನ ಇಟ್ಕೊಂಡು ಸರ್ಕಾರದ ಒಂದು ಭಾಗ ಮತ್ತೆ ವಿರೋಧ ಪಕ್ಷ ಒಂದಷ್ಟು ಕೊಲೆಗಾರರ ಜೊತೆನಲ್ಲಿ ಗುರುತಿಸ್ಕೊಂಡಂತ ಗಿಮಿಕ್ ಗಿರಾಕಿಗಳು ಈ ಎಂಟೈರ್ ಪ್ರಕರಣವನ್ನ ದಿಕ್ಕು ತಪ್ಸಕ್ಕೆ ಮಾಡಿರುವ ಷಡ್ಯಂತ್ರವನ್ನ ನಾವೆಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ. ನಾವ್ಯಾರು ಕಾನೂನು ಗೊತ್ತಿಲ್ದವರೆಲ್ಲ, ದಡ್ರು ಅಲ್ಲ, ಬುದ್ಧಿ ಇಲ್ದವರು ಅಲ್ಲ. Definitely we will we are monitoring and we yeah we know ಈ ಕೇಸಲ್ಲಿ ಯಾರ್ಯಾರು ಆಟ ಆಡ್ತಾ ಇದ್ದಾರೆ ಅಂತ. ಒಂದಂತೂ ನಿಜ, ಅಲ್ಲಿ ಬಂದಿರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇಲ್ದಿರ್ಬೋದು, ತೊಂಬತ್ತು ಪರ್ಸೆಂಟ್ ಸತ್ಯ ಇದ್ದೇ ಇದೆ. ಒಂದು ಹತ್ತು ಪರ್ಸೆಂಟ್ ಆ ಕಡೆ ಈ ಕಡೆ ಬೋಗಸ್ಸು ಆಗಿರ್ಬೋದು. But taking prima facie that ಏನೋ ಎಸ್ ಅಲ್ಲಿ ನಡೆದಿರುವ ಹತ್ಯಾಕಾಂಡವನ್ನ ತಗೊಂಡಾಗ I am sure this a fit case to be investigated ಅಂತ ಏನೋ ಕೋರ್ಟ್ ಆದೇಶ ಮಾಡಿದಾಗ, ಎಫ್ ಐ ಆರ್ ಮಾಡಿದಾಗ, ಸರ್ಕಾರ ಎಸ್ ಐ ಟಿ ಸೆಟಪ್ ಮಾಡಿದಾಗ, ಅದನ್ನ ದಿಕ್ಕು ತಪ್ಸಕ್ಕೆ ಖುದ್ದು ಸರ್ಕಾರದ ಒಂದು ಭಾಗ ಡಿ ಸಿ ಎಂ ಒಬ್ಬ ದಿನೇಶ್ ಗುಂಡೂರಾವು, ಹೋಮ್ ಮಿನಿಸ್ಟ್ರು, ಜೊತೆಲಿ ಒಂದಷ್ಟು ಜನ ಎಂ ಎಲ್ ಎಗಳು ನಿಂತ್ಕೊಂಡಾಗ, ಜೊತೆಲಿ ವಿರೋಧ ಪಕ್ಷದ ನಾಯಕ, ವಿರೋಧ ಪಕ್ಷದಲ್ಲಿ ಒಂದಷ್ಟು ಜನ ನಿಂತ್ಕೊಂಡಾಗ ಈ ಕೇಸನ್ನ ದಿಕ್ಕು ತಪ್ಸಕ್ಕೆ ಸಾಕಷ್ಟು ಪ್ರಯತ್ನ ಬಿದ್ರು. ಕೊನೆಗೆ ನಮ್ಮಂತ ಧ್ವನಿ ಎತ್ತೋರ್ನ ಒಂದಷ್ಟು ಜನ ಮೇಲೆ ಎಫ್ ಐ ಆರ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿ ಎಫ್ ಐ ಆರ್ ಗಳನ್ನ ಹಾಕಿ ಅದನ್ನೂ ಮಾಡಿದ್ರು. ಇನ್ಕ್ಲೂಡಿಂಗ್ ನನ್ನ ಮೇಲೂ ಸಹ, ನನ್ನ ಸಹ ಅರೆಸ್ಟ್ ಮಾಡಿ ಬೇಲ್ ಕೊಟ್ಟು ಕಳಿಸೋದು. ಈಗ ಮತ್ತೆ ಬೆಂಗ್ ಬೆಳ್ತಂಗಡಿಲಿ ಒಂದು ಆಗಿದೆ. Will fight it, that's a different matter. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದು ಸ್ಟ್ರಾಟಜಿಕಲಿ ಈಗ ಮಾತಾಡ್ತಾ ಹೋಗೋಣ. ಈ ಭೀಮನನ್ನ ಕರ್ಕೊಂಬಂದು ಕಂಪ್ಲೇಂಟ್ ಕೊಡಿಸಿ, ಎಫ್ ಐ ಆರ್ ಮಾಡಿಸಿ, ಸ್ವ ಇಚ್ಛೆ ಹೇಳಿಕೆ ಕೊಡಿಸಿ, ಇಲ್ಲ ಈ ಕೇಸಲ್ಲಿ ಏನೋ ಇದೆ ಅಂತ ಪುಷ್ಟಿ ಕೊಟ್ಟಂತ ಅಡ್ವೊಕೇಟ್ ಟೀಮ್ ಎಲ್ಲೋದ್ರಿ? ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಭೀಮನನ್ನ ಅರೆಸ್ಟ್ ಮಾಡಿದರೆ? ಇಷ್ಟು ದೊಡ್ಡ ಆರೋಪಗಳಾಗಿರ್ಬೇಕಾರೆ ನೀವುಗಳು ಕರ್ಕೊಂಬಂದಲ್ಲಿ ಸ್ಟೇಟ್ಮೆಂಟ್ ಕೊಡ್ಸಿ ತಾನೆ ನಾವೆಲ್ಲ ಮಾತಾಡಿದ್ದು. ಎಲ್ಲೋದ್ರಿ, ಏನ್ ಮಾಡ್ತಾ ಇದ್ದೀರಾ? ಇಷ್ಟೆಲ್ಲ ವಿರೋಧಿಗಳು ಮಾಡ್ಬೇಕಾದ್ರೆ ತೆಪ್ಪಗಿರೋದು ನೋಡಿದ್ರೆ ನಮ್ಗೇನೋ ಒಂದು ಕ್ವಶನ್ ಮಾರ್ಕ್ ಕಾಣಿಸ್ತಾ ಇದೆ. ನೀವೇನಾದ್ರೂ dash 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 dash, ನಾನು ಏನೂ ಹೇಳಕ್ ಇಷ್ಟಪಡಲ್ಲ. ಅದೊಂದಾಯ್ತು ಅಂತಂದ್ರೆ, ಈ ಮುಸುಕುದಾರಿನ ನನ್ನೇನೋ ಅರೆಸ್ಟ್ ಮಾಡಿದ್ದಾರೆ ಅಂತಂದ್ರು. ಜೊತೆನಲ್ಲಿ ಈ ಅನನ್ಯ ಭಟ್ ಅವರ ತಾಯಿಯನ್ನ ಮಾದ್ ಈ ಅನನ್ಯ ಭಟ್ ಅವರ ತಾಯಿಯನ್ನ ಮಾಧ್ಯಮಗಳು ಎಡಬಿಡದೆ ಕಾಡಿ ಆಕೆ ಸುಳ್ಳುಗಾತಿ ಅಂತ ಹೇಳೋಕೆ ಹೇಳಿಸಿ ಅವ್ರ ಮನೆಗೆ ಹೋಗಿ ಆ ಅಮ್ಮ ಪ್ರಾ ಪ್ರಜ್ಞೆ ತಪ್ಪು ಕೆಳ ಬಿದ್ದೋಗಿ, ಇಲ್ಲ ಇಲ್ಲಿ ಧರ್ಮ ಅನ್ನೋದು ತುಂಬಾ ಇಂಪಾರ್ಟೆಂಟ್, ಮಾನವೀಯತೆ ತುಂಬಾ ಇಂಪಾರ್ಟೆಂಟ್ ಅಲ್ವಾ? ಯಾರು ಇಲ್ಲಿ ಧರ್ಮದ ಬಗ್ಗೆನೂ ಮಾತಾಡಿಲ್ಲ, ಹಿಂದುತ್ವದ ಬಗ್ಗೆನೂ ಮಾತಾಡ್ತಿಲ್ಲ. ಅಲ್ಲಿ ನಡೆದಿರುವ ಹಿಂದೂ ಹೆಣ್ಣು ಮಕ್ಕಳ ಕೊಲೆ ಬಗ್ಗೆ ನಾವು ಎಸ್ ಐ ಟಿ ಮುಖಾಂತರ ತನಿಖೆ ಮಾಡಿಸ್ತಾ ಇದ್ರೆ ಪ್ರತಿ ಒಂದು ದಿವಸ, ಪ್ರತಿ ಎರಡನೇ ದಿವಸನೂ ಅಲ್ಲಿ ಜಾಥಾಗಳು ಎತ್ಕೊಂಡು ಅಲ್ಲಿ ಹೋಗಿ ಧಮಕಿಗಳು ಹಾಕೋದು, ಡಿಸ್ಟರ್ಬೆನ್ಸ್ ಮಾಡೋದು, ಅಲ್ಲಿ ಗುಂಪುಗಾರಿಕೆ ಮಾಡೋದು, ಅವ್ರು ಯಾರ ಮೇಲೆ ಎಫ್ ಐ ಆರ್ ಸರ್ಕಾರನೂ ಮಾಡ್ತಾ ಇಲ್ಲ, ಬೆಳ್ತಂಗಡಿ ಪೊಲೀಸರು ಮಾಡ್ತಾ ಇಲ್ಲ, ಧರ್ಮಸ್ಥಳ ಪೊಲೀಸರು ಮಾಡ್ತಾ ಇದಾರ. ಏನ್ ಕೊಲೆಗಾರರಿಗೆ ಸರ್ಕಾರ ಪೊಲೀಸರು ಸಪೋರ್ಟ್ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆಯನ್ನು ನಾನು ಮುಂದೆ ಇಡುತ್ತಾ, ಮುಸುಕುದಾರಿನ ಕರ್ಕೊಂಬಂದಂತ ವಕೀಲರ ತಂಡ ತಣ್ಣಗ್ಯಾಕಾಗಿದೆ? ಇಲ್ಲೂ ಕೂಡ ಒಂದಷ್ಟು ಅನುಮಾನಗಳು ನಮಗೆ ಮೂಡ್ತಾ ಇದೆ. ನೇರವಾಗಿ ಇದನ್ನ ಮಾಧ್ಯಮದ ಮುಖಾಂತರ ನಿಮ್ಮನ್ನ ಕೇಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇದು ಜನರು ನನ್ನನ್ನ ಕೇಳ್ತಾ ಇದ್ದಾರೆ, ಇವ್ರನ್ನ ಈ ಮುಸುಕುದಾರಿನ ಕರ್ಕೊಂಬಂದಂತ ವಕೀಲರು ಯಾಕೆ ತೆಪ್ಪಗಾಗ್ಬಿಟ್ಟವ್ರೆ, ಏನಾದ್ರೂ ಡ್ಯಾಶ್ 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 ಅಂತ ಇದಾರೆ, ನನಗೆ ಗೊತ್ತಿಲ್ಲ. This is what the question they are asking and I am openly asking this. ನಾವೇನೂ ಮಾತಾಡ್ತಾ ಇಲ್ಲ, ಯಾಕೆ ಮೌನವಾಗಿದ್ದಾರೆ ಅವ್ರು? ಇದು ನಿಮ್ಮ ಮೌನ ಮುಸುಕುದಾರಿನ ಕರ್ಕೊಂಬ, ಯಾಕಂದ್ರೆ ಇಷ್ಟೆಲ್ಲ ವಿರೋಧಿಗಳು ಮಾಡ್ಬೇಕಾದ್ರೆ ನೀವು ಸುಮ್ಮನೆ ಇದ್ರೆ. ಸೊ ಎಸ್ ಐ ಟಿಗಳನ್ನ ಫೈಟ್ ಮಾಡಿ ಮಾಡಿಸಿದ್ದು ಮುಸುಕುದಾರಿ ಅಡ್ವೊಕೇಟ್ ಅಂತೂ ಅಲ್ಲ, ಜನ ಮತ್ತೆ ನಾನು ಮೈನ್ ಆಗಿ ನಾನು ಲೀಡ್ ಮಾಡಿ ಮಾಡಿಸಿದ್ದು. ಈಗ ಜನ ನನಗೆ ಕೇಳ್ತಾ ಇದಾರೆ, ಏನು ಜಗದೀಶ್ ಅವರೇ ಮುಸುಕುದಾರಿ ಕರ್ಕೊಂಡ್ ಬಂದಂತ ವಕೀಲರ ತಂಡ ತೆಪ್ಪಗಾಗ್ಬಿಟ್ಟಿದ್ಯಲ್ಲ, ಏನ್ ಮಾಡ್ಬೇಕಾಯ್ತು ಅಂತ ನಾನ್ ಕೇಳಿದೆ. ಅದಕ್ಕೊಂದು ಅವರೊಂದಷ್ಟು ಉತ್ತರಗಳನ್ನ ಕೊಟ್ರು. ಇಷ್ಟು ದೊಡ್ಡ ಒತ್ತಡ ಆಗ್ತಾ ಇದ್ರಲ್ಲ ಈ ಕೋ ಈ ಒಂದು ಪೊಲೀಸವ್ರ ಮೇಲೆ, ವ್ಯವಸ್ಥೆ ಮೇಲೆ, ಅಲ್ಲಿ ತನಿಖೆ ಮಾಡ್ತಾರಂತೆ ಎಸ್ ಐ ಟಿ ಮೇಲೆ, ಯಾಕೆ ಟ್ರಯಲ್ ನ ಬೇರೆ ಸ್ಟೇಟ್ ಅಲ್ಲಿ ಕಂಡಕ್ಟ್ ಮಾಡಕ್ಕೆ, ಟ್ರಯಲ್ ನ ಕಂಡಕ್ಟ್ ಮಾಡಕ್ಕೆ ಇನ್ವೆಸ್ಟಿಗೇಷನ್ ಅಷ್ಟೇನೆ, ಇನ್ವೆಸ್ಟಿಗೇಷನ್ ಅಷ್ಟೇನೆ ಸರ್ಕಾರ ದಿಕ್ಕು ತಪ್ಪಿಸ್ತಾ ಇದೆಯಲ್ಲ, ಸರ್ಕಾರದಲ್ಲಿರೋ ದಿಕ್ಕು ತಪ್ಪಿಸ್ತಾ ಇದ್ರಲ್ಲ, ವಿರೋಧ ಪಕ್ಷ ದಿಕ್ಕು ತಪ್ಪಿಸ್ತಾ ಇದ್ರಲ್ಲ, ಹಾಗಾಗಿ ಎಸ್ ಐ ಟಿ ಅನ್ನ ಜವಾಬ್ದಾರಿಯನ್ನ ಹೈಕೋರ್ಟ್ ಹೈಕೋರ್ಟ್ ಯಾಕೆ ಮಾನಿಟರ್ ಮಾಡಬಾರ್ದು, ಹೈಕೋರ್ಟ್ಗೆ ಯಾಕೆ ನ್ಯೂಟ್ರಲ್ ಆಗಿ ಹಸ್ತಾಂತರ ಯಾಕೆ ಮಾಡಬಾರ್ದು, ಮತ್ತೆ ಅದೇ ಹೈಕೋರ್ಟ್ ಅಲ್ಲೋ ಸುಪ್ರೀಂ ಕೋರ್ಟ್ ಅಲ್ಲೋ ಈ ಒಂದು ತನಿಖೆಯ ಕೋರ್ಟಿನ ಜುಡಿಕ್ಷನ್ ಬೆಳ್ತಂಗಡಿಲಿ ಏನಿದೆ, ಆ ಬೆಳ್ತಂಗಡಿಯಿಂದ ಬೇರೆ ಡಿಸ್ಟಿಕ್ಗೋ ಅಥವಾ ಬೆಂಗಳೂರಿಗೋ ಡಿಸ್ಟಿಕ್ ಅಥವಾ ಬೇರೆ ಕೇರಳ ಸ್ಟೇಟ್ಗೋ ಗೋವಾ ಸ್ಟೇಟ್ಗೋ ಈ ಒಂದು ಸುಪ್ರೀಂ ಕೋರ್ಟ್ ಪೆಟಿಷನ್ ಹಾಕಿ ಈ ಒಂದು ಟ್ರಯಲ್ ನ ಯಾಕೆ ಸ್ಟೇಟ್ ಇಂದ ಹೊರಗಡೆ ಮಾಡಿ ಈ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಯಾಕೆ ಅವರ ವಕೀಲರು ಮಾಡ್ತಾ ಇಲ್ಲ? ಇಷ್ಟೆಲ್ಲ ಆರೋಪಗಳನ್ನ ಮಾಡಿ ಅನನ್ಯ ಭಟ್ ಅವರ ತಾಯಿನ ಹುಚ್ಚಿ ಅಂತ ಪ್ರೂವ್ ಮಾಡಕ್ ಹೋಗ್ತಾ ಇದ್ದಾರೆ, ಧರ್ಮ ವಿರೋಧಿ ಅಂತ ಪ್ರೂವ್ ಮಾಡಕ್ ಹೋಗ್ತಾ ಇದ್ದಾರೆ, ಪ್ರಜ್ಞೆ ತಪ್ಪಿ ಕೆಳಗಡೆ ಬಿದ್ರು ಆ ಅಮ್ಮನ ಕಾಡ್ತಾ ಇದ್ದಾರೆ. ಆಯಮ್ಮ ವಯಸ್ಸಾಗಿರೋ ವಯಸ್ಸಲ್ಲಿ ಪಾಪ ವಯಸ್ಸಿನ ಪ್ರಭಾವದಿಂದ ಒತ್ತಡಕ್ಕೆ ಮಾಡಿದ ಏನೋ ಅವ್ರ ಕೈಲಿ ಹುಚ್ಚುಚ್ಚು ಕಮೆಂಟ್ಗಳನ್ನ ಕೊಡಿಸ್ಕೊಂಡು, ಪಾಪ ಆಯಮ್ಮನ ಸ್ಟೇಟ್ಮೆಂಟ್ ಗಳನ್ನ ಕೊಡಿಸ್ಕೊಂಡು, ಪಾಪ ಆಯಮ್ಮನ ಸ್ಟೇಟ್ಮೆಂಟ್ ಗಳನ್ನ ಅದನ್ನ ಪ್ರಸಾರ ಮಾಡಿ ಜನರಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿ, ಆಯಮ್ಮನ ವಿಲನ್ ಮಾಡಿ ಯ- ಕೊಲೆಗಾರನ್ನ ಪ್ರೊಟೆಕ್ಟ್ ಮಾಡಕ್ಕೆ ಹೊರಟಿರುವಂತ ಒಂದು ಮಾಧ್ಯಮದ ಒಂದು ಗುಂಪಿನ ಬಗ್ಗೆ ಸಾವಿರದ ಐನೂರು ಕೋಟಿ ಪೇಮೆಂಟ್ ಆಗಿದೆ ಅಂತ ನಮ್ಮ ಕಿವಿಗೆ ಬೀಳ್ತಾ ಇದೆ. ಮಾಧ್ಯಮದ ಒಂದು ಗುಂಪಿಗೆ ಸಾವಿರದ ಐನೂರು ಕೋಟಿ ಕೊಲೆಗಾರರಿಂದ ಪೇಮೆಂಟ್ ಆಗಿದೆ ಅಂತೆ. ಕ್ವಶನ್ ಮಾರ್ಕ್. ನಿಜವೇ? ಕೇಳ್ತಾ ಇದೀವಿ. We are just asking. ಮುಸುಕುದಾರಿ ಕಡೆಯವರಿಗೆ ಸುಮ್ಮನೆ ಇರಕ್ಕೆ ಯಾರಿಗೆ ಅಂತ ಐನೂರು ಕೋಟಿ ಪೇಮೆಂಟ್ ಆಗಿದೆ ಅಂತ question mark question mark. See, we are asking this. ಜನ ಮಾತಾಡ್ತಾ ಇದ್ದಾರೆ, ಒಂದಷ್ಟು ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇದನ್ನೆಲ್ಲ ಬರ್ತಾ ಇದೆ. ಪ್ರತಿ ಪ್ರತಿ ಬಾರಿ, ಪ್ರತಿ ದಿನ, ಪ್ರತಿ ಎರಡು ದಿವಸಕ್ಕೊಮ್ಮೆ ಅಲ್ಲಿ ಐನೂರು ಸಾವಿರ ಜನ ಹೋಗ್ತಾ ಇರುವಂತ ಲೀಡರ್ಗಳಿಗೆ ಪೇಮೆಂಟ್ ಆಗಿದೆ ಅಂತನೂ ಮಾಹಿತಿ ಇದೆ. ನೂರಾರು ಕೋಟಿ ಪೇಮೆಂಟ್ ಆಗಿದೆ. ಮತ್ತೆ ಇದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಬೆಲೆ ಏರಿಕೆ ಇದೆ, ನಿರುದ್ಯೋಗ ಇದೆ, ಸ್ಕೂಲ್ ಸ್ಕೂಲ್ ಬೆಲೆ ಜಾಸ್ತಿ ಆಗಿದೆ, ಬಾಡಿಗೆ ಬೆಲೆ ಜಾಸ್ತಿ ಆಗಿದೆ, ನೀರಿನ ಬೆಲೆ ಜಾಸ್ತಿ ಇದೆ, ಎಲೆಕ್ಟ್ರಿಸಿಟಿ ಬೆಲೆ ಜಾಸ್ತಿ ಆಗಿದೆ, ರೈತರು ಸತ್ತೋಗಿದ್ದಾರೆ, ಕೆಲಸ ಸಿಗ್ತಾ ಇಲ್ಲ, ಮೆಟ್ರೋ ಬೆಲೆ ಜಾಸ್ತಿ, ಬಸ್ ಬೆಲೆ ಜಾಸ್ತಿ, ಪೆಟ್ರೋಲ್ ಬೆಲೆ ಜಾಸ್ತಿ, ಡೀಸೆಲ್ ಬೆಲೆ ಜಾಸ್ತಿ, ಎಲೆಕ್ಟ್ರಿಸಿಟಿ ಬಿಲ್ ಜಾಸ್ತಿ, ಗ್ಯಾಸ್ ಬೆಲೆ ಜಾಸ್ತಿ, ಹಾಲಿನ ಬೆಲೆ ಜಾಸ್ತಿ, ನೀರಿನ ಬೆಲೆ ಜಾಸ್ತಿ ಆದ್ರೂ ಪ್ರೊಟೆಸ್ಟ್ ಮಾಡಿ ಬೀದಿಗೆ ಬರ್ದಂತ ಈ ವೇಷಧಾರಿಗಳು ಧರ್ಮಸ್ಥಳದಲ್ಲಿ ಕೊಲೆಗಾರರನ್ನ ಬಚಾವ್ ಮಾಡಕ್ಕೆ ಪೇಮೆಂಟ್ ತಗೊಂಡು ಅಲ್ಲಿ ಬಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಒಂದು ಪ- ಸಮಾಜದಲ್ಲಿ ಮಾತಾಡ್ತಾರ ಮಾತನ್ನ ನಿಮ್ಮನ್ನ ಕ್ವಶನ್ ಮಾರ್ಕ್ ಅಲ್ಲಿ ನಿಮ್ಮನ್ನ ಕೇಳ್ತಾ ಇದ್ದೀನಿ. Is it true that payments are been made to conduct ಜಾಥಾ? ಜಾಥಾಗಳನ್ನ ಮಾಡ್ಲಿಕ್ಕೆ ಪೇಮೆಂಟ್ ಗಳನ್ನ ಕೊಲೆಗಾರರು ಮಾಡ್ತಾ ಇದ್ದಾರೆ. ನೂರಾರು ಕೋಟಿ ಪೇಮೆಂಟ್ ಆಗ್ತಾ ಇದೆ. ಮುಸುಕುದಾರಿ ಕಡೆಯವರಿಗೆ ಐನೂರು ಕೋಟಿ ಆಗಿದೆ, ಮಾಧ್ಯಮದವರಿಗೆ ಸಾವಿರದ ಐನೂರು ಕೋಟಿ ಆಗಿದೆ, ಸರ್ಕಾರದಲ್ಲಿ ಇರೋರಿಗೆ ನೂರಾರು ಕೋಟಿ ಪೇಮೆಂಟ್ ಆಗ್ತಾ ಇದೆ, ಸಾವಿರಾರು ಕೋಟಿ ಪೇಮೆಂಟ್ ಆಗ್ತಾ ಇದೆ. ಆಮೇಲೆ ಇದೆಲ್ಲ ಅಂದಾಜು ಒಂದು ಮೂವತ್ತು ಸಾವಿರ ಕೋಟಿ ಎರಡು ತಿಂಗಳಿಂದ ಕೊಲೆಗಾರರು ತಮ್ಮನ್ನ ತಾವು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಖರ್ಚು ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ಮುಸುಕುದಾರಿಯನ್ನ ಕರ್ಕೊಂಡ್ಬಂದಂತ ವಕೀಲರು ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟಿಷನ್ ಹಾಕ್ಬೋದಾಗಿತ್ತು. ಈ ಒಂದು ಟ್ರಯಲ್ ನ ಮೀನ್ ಏನೋ ಆ, ಅಲ್ಲಿ ಧರ್ಮಸ್ಥಳ ಜುಡಿಕ್ಷನ್ ಅಲ್ಲಿ ಕಂಡಕ್ಟ್ ಮಾಡೋ ಬದಲು ಏನೋ ಸ್ಟೇಟ್ ಇಂದ ಹೊರಗಡೆ ಟ್ರಯಲ್ ನ ಕಂಡಕ್ಟ್ ಮಾಡಬಹುದಾಗಿತ್ತು. ಎಸ್ ಐ ಟಿಯನ್ನ ಮಾನಿಟರ್ ಮಾಡಕ್ಕೆ ಹೈಕೋರ್ಟ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಅಪಾಯಿಂಟ್ ಮಾಡಿಸಬಹುದಾಗಿತ್ತು. ಪಾರದರ್ಶಕವಾಗಿ ಇದುವರೆಗೂ ಎಸ್ ಐ ಟಿ ಯಾವುದೇ ರಿಪೋರ್ಟ್ ಅನ್ನ ಕೊಟ್ಟಿಲ್ಲ. ಪ್ರತಿದಿನ ರಿಪೋರ್ಟ್ ಅನ್ನ, ವರದಿಯನ್ನ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಜಡ್ಜ್ ಅನ್ನ ಅಪಾಯಿಂಟ್ ಮಾಡಿಸಿ ತೆಗೆದುಕೊಳ್ಬಹುದಾಗಿತ್ತು. ತನಿಖಾ ವರದಿಯಲ್ಲಿ ಎಸ್ ಐ ಟಿ ಎವಿಡೆನ್ಸ್ ಗಳನ್ನ ಡೆಸ್ಟ್ರಾಯ್ ಮಾಡಾಕಿದೆ. ನೀವು ಕೇಳಬಹುದು, ಎಸ್ ಐ ಟಿನ ಅಪಾಯಿಂಟ್ ಮಾಡಿದ್ದು ತನಿಖೆ ಮಾಡಕ್ಕಲ್ವಾ, ನೀವೇನ್ ಹಂಗೇಳ್ತಾ ಇದ್ದೀರಂತ. ಈಗ ಎಸ್ ಐ ಟಿ ಅವರು ಹದಿನೈದು ಇಪ್ಪತ್ತು ವರ್ಷಕ್ಕೆ ಹಿಂದೆ ಹೂತಿರುವಂತ ಹೆಣಗಳನ್ನ ಹೊರತೆಗೆಯಲು ಸೂಕ್ಷ್ಮವಾದಂತ ಎಕ್ಸ್ಪರ್ಟೈಸ್ ಮೆಕ್ಯಾನಿಸಮ್ ಮತ್ತೆ ಟೆಕ್ನಾಲಜಿನ.